ಎಲ್ರಿಗೂ ನಮಸ್ಕಾರ ಶುರು ಕರೆಕ್ಟ ಯಾಕಂದ್ರೆ ನಾವ್ ಇರುವ ಅವ್ರನ್ನ ಅವ್ರ್ ಮಾಡ್ತಿದ್ದ ಸೀರಿಯಲ್ ಅಲ್ಲಿ ನಮ್ಗೆಲ್ಲ ಒಂದ್ ಸಣ್ಣ ಸಣ್ಣ ಪಾತ್ರ ಕೊಟ್ಟು ನಮ್ಗೆಲ್ಲ ಎನ್ಕರೇಜ್ ಮಾಡಿದಂತ ಒಬ್ಬ ಒಳ್ಳೆ ಮನುಷ್ಯಕ್ಕಿ ಹೆಚ್ಚಾಗಿ ನಮ್ಮಲ್ಲಿ ಯಾವಾಗ ಇಂಡಸ್ಟ್ರಿ ವಿದ್ಯಾವಂತ ಕಡಿಮೆ ಅಂತ ಅದ್ಭುತವಾದ ಗ್ಯಾರಂಟಿ ಅವರು ಅಂದ್ರೆ ಅಹ್ ಯಾವ್ದೋ ಉದ್ಯಾನ ತಮಾಷೆ ತಮಾಷೆಗಿನ ಇದಾಗಿರ್ಬೋದು ಬಟ್ ಅವ್ರ ಗ್ಯಾರಂಟಿ ಅವತ್ತು ಆ ಕಾಲದಲ್ಲೇನೆ ಇಡೀ ಮನೆಯ ಇಡೀ ಕರ್ನಾಟಕನ ಓಲ್ಡ್ ಅಲ್ಲಿ ಇಟ್ಕೊಂಡು ಆ ಸಿಟಿ ಕಾರ್ಯಕ್ರಮನ ಹೋಗಿ ಕಂಟಿನ್ಯೂಸ್ ನೋಡೋಣ ಯಾವಾಗಿದ್ರು ಫ್ಯಾಮಿಲಿ ಕಂಪ್ಲೀಟ್ ಆಗಿ ಕೂತ್ಕೊಂಡು ನೋಡುವಂತ ಎಲ್ಲಾ ತರದ ಸಿನಿಮಾ ಸಿನಿಮಾಗಿದೆ ಸಿದ್ಧಿ ಗುಲಿತ್ತು ಇರೋ ಇರುತ್ತೆ ಸೊ ಹಂಗಾಗಿ ಸುಮಾರು ಒಡಿ ಬಡಿ ಈ ಗಲಾಟೆಗಳು ಸಿನಿಮಾಗಳು ನೋಡೋ ಮಧ್ಯೆ ಒಂದ್ ಒಳ್ಳೆ ಅದ್ಭುತವಾದ ಸಿನಿಮಾ ಬರ್ತಾ ಇದೆ ಅಂತ ಒಂದ್ ಒಳ್ಳೆ ಸೂಚನೆ ಇಲ್ಲಿದೆ ಸೊ ಹಂಗಾಗಿ ನಿಮ್ಗೆ ಥ್ಯಾಂಕ್ ನಮ್ಮ ಯೋಗಿಗೆ ಮ ಮತ್ತೆ ಸಿದ್ಲಿಂಗು ಟೂ ಮಾಡಿದ್ರು ಅದಕ್ಕೆ ಇದನ್ನು ಕಂಟಿನ್ಯೂ ಆಗ್ತೀವಿ ಸಿದ್ಲಿಂಗು ಅನ್ನೋ ವರ್ಷನು ಮುಂದಕ್ಕೆ ಹೋಗ್ತಾ ಇದ್ದೀವಿ ಸರ್ ಯಾಕಂದರೆ ನಮ್ಮಲ್ಲಿ ಸ್ಕ್ರಿಪ್ಟ್ಗಳು ಸಿಗದೆ ಕಷ್ಟ ಇನ್ನೊಂದು ಸತಿ ಮಾಡಿದ್ರೆ ಸಿದ್ಲಿಂಗು ಮಾಡ್ತೀವಿ ಅನ್ನೋ ಒಂದು ಇದನ್ನು ಕಂಟಿನ್ಯೂ ಮಾಡಿ ಅದೊಂದು ಜಾನರ ಹಂಗೆ ಇಟ್ಕೊಂಡು ಹೋಗ್ಲಿ ಅನ್ನೋ ನನ್ನ ಆಸೆ ಜೊತೆ ನಮ್ಮಲ್ಲಿ ಹೊಟ್ಟೆ ಏನಾಗಿದೆ ಅಂದರೆ ಹೊರ ಬಹುಶಃ ಎಲ್ಲ ಎಲ್ಲರೂ ಲೈಕ್ ಯೋಗಿ ಆಗ್ಬೋದು ಡೈರೆಕ್ಟರ್ ಆಗ್ಬೋದು ಇಲ್ಲಿರುವಂಥ ಎಲ್ಲ ಮೂರು ಪ್ರತಿಭೆಗಳಾಗ್ಬೋದು ಎಲ್ಲರೂ ತುಂಬಾ ಒಳ್ಳೆ ನಟರು ಅಂದ್ರೆ ಎಲ್ಲರೂ ತುಂಬಾ ಮಾಗಿರಿ ತುಂಬ ನೊಂದು ಬೆಂದು ಮಾಗಿ ನಟನೆ ಅನ್ನೋದನ್ನ ಜೀವಿಸುವ ಶಕ್ತಿ ಇರುವಂತ ಒಂದು ಟೈಮ್ ಇದೆ ನಮಗೆ ಎವ್ರಿಬಡಿ ಯೋಗಿ ಸೋನು ಆಗ್ಬೋದು ನೀವು ಆಗ್ಬೋದು ನೀವು ಎಲ್ಲರೂ ಈ ಟೈಮ್ನ ನಾವು ಖಂಡಿತವಾಗ್ಲು ಉಪಯೋಗಿಸ್ಕೋಬೇಕು ತುಂಬಾ ಉಪಯೋಗಿಸ್ಕೋಬೇಕು ಯಾಕಂದ್ರೆ ಈಗ ನಾವು ಎದುರುಕೊಂಡು ಹಿಂದೋದ್ರೆ ಅಂತೂ ಈಗ ಖಂಡಿತವಾಗ್ಲೂ ಮರ್ತು ಬಿಡ್ತಾರೆ ಈಗ ಸೊ ಹಂಗಾಗಿ ಈ ಒಂಚೂರು ಎಲ್ಲರೂ ಸೇರಿ ಸಾತ್ಕೊಂಡು ನಾವು ಕನ್ನಡಿಗರು ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು ನನಗೆ ಫಾರ್ ಎಕ್ಸಾಂಪಲ್ ನೋಡ್ತಾ ಈಗ ನಾವು ಸುಮಾರು ಬೇರೆ ಬೇರೆ ಭಾಷೆಗಳ ನೋಡ್ತಾ ಇದ್ವಿ ಫಾರ್ ಎಕ್ಸಾಂಪಲ್ ಮಲಯಾಳಂ ನೋಡ್ತೀವಿ ನನ್ಗೊಂದು ಆಸೆ ಈ ಸಿನಿಮಾ ಅಷ್ಟು ದೊಡ್ಡ ಮುಟ್ಟಕ್ಕೆ ಆಗ್ಲಿ ಯಾಕಂದ್ರೆ ನಾವು ನೋಡುವಂಥ ಎಲ್ಲ ಸಿನಿಮಾಗಳು ನಾನು ನಾನು ಓಟಿ ಟಿ ನೋಡ್ತೀನಿ ಖಂಡಿತವಾಗ್ಲು ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಲಯಾಳಂ ಸಿನಿಮಾಗಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ತಮಿಳಲ್ಲಿ ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ನನಗೇನಂತ ಅರ್ಥ ಆಗ್ತಿಲ್ಲ ಕನ್ನಡದಲ್ಲಿ ಅದ್ಭುತವಾದ ಪ್ರತಿಭೆಗಳಿದೆ ಅದನ್ನ ಕರೆಕ್ಟ್ ಆಗಿ ತಗೊಂಡೋಗಿ ನಿಲ್ಸುವಂತ ಸ್ಟೇಜ್ ಸಿಗ್ತಾ ಇಲ್ಲ ಅದಕ್ಕೊಂದು ಸುಮಾರು ಕಾರಣ ಭಾವ್ರ ಹತ್ರ ಮಾತಾಡ್ತಾ ಇದ್ದೆ ಇಲ್ಲ ಸೀರಿಯಸ್ ಆಗಿ ಮಾತಾಡದೆ ಯೋಗಿ ಬಂದಾಗಲೂ ಸೀರಿಯಸ್ ಆಗಿ ಮಾತಾಡಿದೆ ನಾನು ಯೋಗಿ ಇದ್ದೆಲ್ಲ ಯೋಗಿ ಹಿಂಗೆ ಮಾಡ್ಬೇಕಪ್ಪ ಅಂತ ಹೇಳಿ ನಮಗೆ ಲಾಸ್ ಒಂದೇ ಸರ್ ಏನು ಅಂತ ಗೊತ್ತಿಲ್ಲ ಒಂದು ನಮ್ಮ ಇಡೀ ಚಿತ್ರರಂಗಕ್ಕೆ ಅದೊಂದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಒಂದು ಶಾಪ ಥರ ಕಾಣ್ತಾ ಇದೆ ಅದನ್ನ ಒಂಚೂರು ನಾವೆಲ್ಲ ಎಲ್ಲ ಕೂತು ನಿಂತು ಮಾತಾಡಿ ಮುಂದುವರೆದ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಆಗುತ್ತೆ ಬಿಕಾಸ್ ಎಲ್ಲರೂ ಹೈಲಿ ಟ್ಯಾಲೆಂಟೆಡ್ಸ್ ಇದೀವಿ ತುಂಬಾ ಒಳ್ಳೆಯದು ನನಗೆ ಯೋಗಿ ನನಗೆ ಆಸ್ ಅನ್ ಆಕ್ಟರ್ ನಾನೇ ಫ್ಯಾನ್ ಅವನಿಗೆ ಭಯ ಇಲ್ಲ ನಿಂತ್ಕೊಂಡ ಭಯ ಇಲ್ದ್ರೆ ನಿಲ್ತಾನೆ ನನ್ಗೆ ಆ ಭಯ ಇಲ್ಲದಿರ ದೊಡ್ಡ ಶಕ್ತಿ ಅದು ತುಂಬಾ ಕಷ್ಟ ಅಲ್ಲ ಎಲ್ರಿಗೂ ಬರೋಲ್ಲ ಒಂದು ಸೆಕೆಂಡ್ ಫ್ರೇಮ್ ಇದೆಯಾ ಅಂತ ಈಗ ನೋಡ್ಬಿಡ್ತೀವಿ ಇಲ್ಲ ಅದನ್ನ ಮೀರಿ ನಿಲ್ತಾರಲ್ಲ ಅದೊಂದು ದೊಡ್ಡ ಕೆಪಾಸಿಟಿ ಅದು ನನಗೆ ಯಾವಾಗ್ಲೂ ನೋಡೋದ್ರೆ ನನ್ಗೆ ಅದೇ ಒಂದು ಬೇಜಾರು ಅದೇ ಯಾಕಂದ್ರೆ ಲೈಕ್ ನಾನು ಡೈರೆಕ್ಟ್ ಆದ್ಮೇಲೆ ನನಗೆ ಇನ್ನೂ ಇನ್ನೂ ಅನ್ಸಿದ್ರು ಲೈಕ್ ಈಗ ಸರ್ಕಲ್ ಸಿಕ್ಕಿ ಅವ್ರು ಫುಲ್ ಮೋಲ್ಡ್ ಮಾಡ್ತಾರೆ ಅವ್ರು ಬಿಡಲ್ಲ ಕಂಪ್ಲೀಟ್ ರೆಡಿ ಮಾಡಿನೇ ಆಚೆ ಕಡೆ ಬಿಡೋದು ಆ ವಿಷಯದಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಯೋಗಿ ಬಟ್ ನನಗೊಂದೇ ಆಸೆ ಒಳ್ಳೆ ಒಳ್ಳೆ ಸ್ಕ್ರಿಪ್ಟು ಸಿಕ್ಕಿ ಯೋಗಿ ಕೆಪಾಸಿಟಿನೇ ಬೇರೆ ಇದೆ ಬಹುಶಃ ಅದಕ್ಕೆ ಟೈಮ್ ಬರುತ್ತೆ ಅನ್ಕೊಳ್ಳಿ ಏನು ಬರ್ತಾರೆ ನಾನು ಇರ್ತಿದ್ದ ಜೊತೆ ನಾನು ನಿಂತ್ಕೋತೀನಿ ನಮ್ದು ಅಂತ ಯಾವಾಗಲೂ ನಾನು ಎದೆ ಇದೆ ಅದು ಅಂಥ ಸಮಯ ಬಂದರೆ ಬಿಡಲ್ಲ ಯಾವುದೇ ಕಾರಣಕ್ಕೂ ಬಿಡಲ್ಲ ನಿಲ್ಲಿಸ್ತೀನಿ ಯಾರಿಗೂ ಚೆನ್ನಾಗಿದ್ದಾನೆ ಅವನು ತುಂಬ ಚೆನ್ನಾಗಿದ್ದಾನೆ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ನಾನು ತುಂಬ ಇಷ್ಟಪಡ್ತೀನಿ ಅವನು ಅವನ ಬೇರೆ ಅವನ ನನ್ನ ಕೈ ಸಿಕ್ಕರೆ ಬೇರೆನೇ ಮಾಡ್ತೀನಿ ಅಂದರೆ ಬೇರೆ ಏನೇನೋ ತೋರ್ಸೋಕ್ಕೆ ಆಸೆ ಪಡ್ತೀನಿ ಒಬ್ಬರೊಬ್ಬರಿಗೂ ನಿರ್ದೇಶಕರು ನನ್ನ ಕನಸಿರುತ್ತೆ ಅದು ನನಗೊಂದು ಫೇವ್ರೇಟ್ ಏನು ಹೇಳ್ತಾರೆ ನನಗೊಂದು ಮುದ್ದು ಮಗು ಥರ ಚಿಕ್ಕ ಮಗುವಿಂದ ಎತ್ತ ಆಡಿಸಿ ಕಿವಿಯೆಲ್ಲ ಕಚ್ಚೋ ನಾವು ಯಾಕಂದ್ರೆ ಮುದ್ದಾಗಿ ಇದ್ವಿ ನೀವು ಎತ್ತಿ ಹೋಗಲು ಕಷ್ಟ ಇದೆಯಾ ಹಂಗೆ ಹೇಳ್ಬೋದು ಸರ್ ಇಬ್ಬರು ಮಕ್ಕ ಮಕ್ಕ ನೋಡ್ಕೋತಾರೆ ಅವ್ನು ಒಂದು ಆಸೆ ಕಿವಿ ಕಚ್ಕೊಂಡಿರ್ತಾನೆ ಯಾವಾಗಲೂ ಎಲ್ಲ ಮಕ್ಕಳಿ ಕಿವಿ ಆರಾಮಾಗಿ ಇರ್ತಾನೆ ಸೊ ಮೇಡಮ್ ಇದ್ದಾರೆ ಸಿದ್ಧಾ ಅವರು ಇದ್ದಾರೆ ಸರ್ ರಮೇಶ್ ಸರ್ ಸರ್ ಮಂಜುನಾಥ್ ಸರ್ ಇದ್ದಾರೆ ನಾನು ನಾವು ನಾವು ಸೀರಿಯಲ್ ಅಲ್ಲಿ ಓಡಾಡಬೇಕಾದ್ರೆ ದೊಡ್ಡ ದೊಡ್ಡ ಕಲಾವಿದರು ಇವರ ಇವತ್ತು ಅತಿ ದೊಡ್ಡ ಕಲಾವಿದರು ಇವ್ರನ್ನೆಲ್ಲ ನೋಡ್ಕೊಂಡು ನಿಂತ್ಕೋತಿದ್ವಿ ಏನು ಇರಲ್ಲ ಹೆಂಗ ಯಾಕೆ ಮಾಡ್ತಾರಲ್ಲ ಅಂತ ಆಮೇಲೆ ನನಗೆ ಮೇಡಮ್ ಜಿಮ್ ಮೇಟ್ ನಾವು ನಾನು ಅವ್ರು ಟ್ರೈನರ್ ಅವಾಗ ಆಸ್ ಇಟ್ ಈಸ್ ನಿಮ್ಗೆ ಗೊತ್ತಿರಂಗೆ ಬಿಸುರೇಶ್ ಸರ್ ಆಫೀಸ್ಗೆ ನಾನು ಕೂಡ ಫೋಟೋ ಹಿಡ್ಕೊಂಡು ಹೋಗಿ ಸರ್ ನನ್ಗೆ ಒಂದು ಪಾತ್ರ ಕೊಡಿದ್ದೆ ಅಂಗಲ್ದ ಕೇಳಿಯಾ ಅಂತ ಶುರು ಮಾಡಿದ್ರು ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದೀವಿ ಒಂದು ಖುಷಿ ವಿಷಯ ಅಂದ್ರೆ ಒಂದು ಒಳ್ಳೆ ವೈಪ್ ಇದೆ ಸಿನಿಮಾ ಆಮೇಲೆ ಎಲ್ಲ ದೊಡ್ಡ ತಂಡ ಇದೆ ನಾಗಾರ್ಜುನ್ ಅಸು ಅಂತಾರೆ ಕೇಳಿ ಸಿಂಗರು ಮೈಕೆ ಬೇಡ ಅನ್ಸುತ್ತೆ ಸುಮ್ಮನೆ ಹಂಗೆ ಆಡ್ಬಿಡ್ಬೋದು ನನ್ನ ನನ್ನ ಆಸೆ ಯಾವಾಗಲೂ ಅದೇ ನಾನು ಈಗ ಅವ್ರ ಹತ್ರ ಶೇರ್ ಮಾಡಿಕೊಂಡೆ ಸೊ ನಾವು ನೀನು ಅಷ್ಟೇ ಪ್ರಮಾಣ ಕುಕ್ದಾಗ ಅಕ್ಕ ಸರಿ ಮಾಡ್ತೇವೆ ಅವೆಲ್ಲ ಕೇಳ್ಸ್ಕೊಂಡ್ರೆ ಎಮೋಷನಲ್ ಅನ್ಸುತ್ತೆ ಅಂದ್ರೆ ನಾವು ನಾವು ಯಾರಿಗೂ ಏನು ಕಮ್ಮಿ ಇಲ್ಲ ಏನು ಕುಗ್ಗದೇ ಬೇಕಾಗಿಲ್ಲ ಆಯ್ತಾ ಯಾವ ಕಾರಣಕ್ಕೂ ಕುಗ್ಬಾರ್ದು ಪ್ರಾಣ ಜೀವ ಹೋಗುತ್ತೆ ಅಂದಾಗ ಮಾತ್ರ ಅದಕ್ಕೆ ಸರೆಂಡರ್ ಆಗ್ಬೋದು ಮಿತ್ರೆಯರಿಗೂ ಸರೆಂಡರ್ ಆಗ್ಬೋದು ಆರಾಮಾಗಿರು ಎಲ್ಲ ಮುಂದಕ್ಕೆ ಹೋಗ್ತಾ ಇರುತ್ತೆ ಬರ್ಕೊಂಡು ಅಲ್ವ ಯಾಕಂದ್ರೆ ಪರ್ಮನೆಂಟ್ ಅದು ನಮ್ಮನ್ನು ಬಿಟ್ಟು ಹೋಗೋದು ಅವಾಗ ಮಾತ್ರ ಕುಗ್ಬೇಕು ಅಲ್ಲಿವರೆಗೂ ಏನು ಬಂದು ಕುಗ್ಬಾರ್ದು ನೀವೆಲ್ಲ ದೊಡ್ಡ ದೊಡ್ಡ ನಟರುಗಳು ನೀವೆಲ್ಲ ನೀವು ಮೂರು ಜನ ಅಷ್ಟೇ ಅದ್ಭುತವಾದ ನಟರುಗಳು ನಮಗೆ ಗೊತ್ತಿಲ್ಲ ನಿಮಗೆ ಅವಕಾಶ ಸಿಕ್ಕರೆ ಒಟ್ಟಿಗೆ ಆ್ಯಕ್ಟ್ ಮಾಡೋಣ ಖಂಡಿತ್ವಾಗ ಆರಾಮಾಗಿರೋಪ ಉಲ್ಟದ ಎಲ್ಲ ಅಲ್ವಾ ಅದು ಬೇರೆ ಏನು ಹೇಳ್ಬೇಕಾ ಸರ್ ಬೇರೆ ಹೇಳೋದು ಏನಾದರೂ ಹೇಳಿ ಸರ್ ಕೇಳ್ತಾ ಇರ್ಬೇಕು ಅನ್ಸುತ್ತೆ ನಿಂಗೆಲ್ಲ ಕೇಳ್ತಾ ಹಾರ್ಬೇಕು ಅನ್ಸುತ್ತೆ ನಾನೇ ಕೂಡ ಹೇಳಿ ಸರ್ ನಿಮಿಷ ಬರ್ತೀವಿ ಸರ್ ಇನ್ನೊಂದು ನಿಮಿಷ ಪ್ಲೀಸ್ ಸರ್ ನಾನು ಒಂದೇ ಅಲ್ಲಿ ಕಾಫಿ ಕೊಡ್ತಿದ್ದೀನಿ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಅವಾಗಿನ ದುನಿಯಾ ಟೈಮ್ ಅಲ್ಲಿ ಸುವರ್ಣದಲ್ಲಿ ಆಂಕರಿಂಗ್ ಮಾಡ್ತಾ ಇದೆ ಅವಾಗ ಅವಾಗಿನ ವ್ಯಕ್ತಿಗೂ ಇವತ್ತಿಗೂ ಏನೂ ಡಿಫ್ರೆನ್ಸ್ ಇಲ್ಲ ನಾನು ಅದಕ್ಕೇನೆ ಇವತ್ತು ಹದಿನೈದು ವರ್ಷದ ಹಳೇ ಫೋಟೋ ತೆಗೆದಿಟ್ಕೊಂಡು ಬಂದೆ ಸರ್ ನೋಡಿ ವ್ಯಾಲೆಂಟೈನ್ಸ್ ಡೇ ಟೈಮ್ ಅಲ್ಲೇ ಈ ಕಾರ್ಯಕ್ರಮ ಆಗಿದ್ದು ಸೊ ಇವಾಗೂ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಸರ್ ಯಾಕಮ್ಮ ಒಂದೇ ಕಪ್ ಕಾಫಿ ಕುಡಿಯೋಣ ಬಂದ್ರೆ ಇಲ್ಲ ಸರ್ ನಿಮ್ಮ ನೀ ಹೀರೋ ನಮಗೆ ಕೊಡ್ತಾ ಇದಿರಲ್ಲ ಚಾನ್ಸ್ ಅಂತ ಒಂದೇ ಕಪ್ ಅಲ್ಲಿ ನಾಲ್ಕು ಜನ ಕಾಫಿ ಕುಡಿತಿದೀವಿ ಅಷ್ಟೇ ಸರ್ ಹೇಳುತ್ತೆ ಇವತ್ತಿಗೂ ಕೂಡ ಒಂದಂತೂ ತುಂಬಾ ಖುಷಿ ಆಯ್ತು ಸರ್ ಅದಕ್ಕೆ ನಿಮ್ಮ ಮಾತನ್ನ ಹೇಳಬೇಕು ಅನಿಸ್ತಾರೆ ಥ್ಯಾಂಕ್ ಯು ನಿಮ್ಮೇನಿದೆ ಬುದ್ಧಿ ಕಷ್ಟ ಓಕೆ ಸರ್ ಇದೆ ಹೇಳಬೇಕು ಹೋಗಿ ನಿಮ್ಮ ಎಲ್ಲರ ಅದಕ್ಕೂ ಮೊದಲು ಈಗ ಫಸ್ಟ್ ನಮ್ಮ ಸರ್ ನಿರ್ದೇಶಕರು ಸೈಲೆಂಟ್ ಆಗಿ ಸೈಡ್ ಅಲ್ಲಿ ಇದ್ದಾರೆ